ಡಾಕ್ಟರ್ ವಿವೇಕವಾಣಿ ಅಂತ.
ಹಾ.
ಆ, ನಾನು ನ್ಯಾಚುರೋಪತಿ ಮತ್ತೆ ಯೋಗ ವೈದ್ಯೆ. ಆ, ನಮ್ಮನೇಲಿ ಆ, ನಂದು ಊರು ಸುಳ್ಯ ತಾಲೂಕು ಗುತ್ತಿಗಾರ್ ಗ್ರಾಮ. ಇದು ಪಪ್ಪನಿಗೆ ನಿದ್ದೆ ಬರ್ತಿರ್ಲಿಲ್ಲ, ನಿದ್ದೆ ಪ್ರಾಬ್ಲಮ್ ಇತ್ತು. ಹಾಗೆ ನಿದ್ದೆಗೆ ಇಮಿಡಿಯೇಟ್ ರಿಸಲ್ಟ್ ಬಂತು, ನಿದ್ದೆ ಬರ್ತಾ ಇತ್ತು, ನಿದ್ದೆ ಚೆನ್ನಾಗ್ ಮಾಡ್ತಾ ಇದ್ರು. ಆಮೇಲೆ ಯೂಸ್ ಮಾಡ್ತಾ ಯೂಸ್ ಮಾಡ್ತಾ ಅವ್ರಿಗೊಂದು ಸ್ಕಿನ್ ಅಲರ್ಜಿ ಇತ್ತು, ಅದೂನು ಇಮಿಡಿಯೇಟ್ ಕಮ್ಮಿ ಆಯ್ತು. ಯಾವುದೇ ಮೆಡಿಸಿನ್ ಇಲ್ಲದೆ ಸ್ಟಾಪ್ ಈಗ ಅದು ಕಮ್ಮಿ ಆಗಿದೆ, ಕಂಪ್ಲೀಟ್ ಕಮ್ಮಿ ಆಗಿದೆ. ಆಮೇಲೆ ನಮ್ಮ ಅಮ್ಮನ್ಗೂ ಅಷ್ಟೇ, ಅವ್ರಿಗೆ ರುಮಟಾಯ್ಡ್ ಆರ್ಥರೈಟಿಸ್ ಇತ್ತು, ಸಂಧಿವಾತ ಅಂತ ಹೇಳ್ತೀವಲ್ಲ, ಅವ್ರಿಗೆ ಪೇನ್ಗೆ ನಡ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ. ಸೊ ಇವಾಗ ಆರಾಮಾಗಿ ನಡ್ಕೊಂಡು ಹೋಗ್ತಾರೆ. ಆ ಇದು ನಮ್ದೇ ಟ್ರೀಟ್ಮೆಂಟ್ ಆಗಿರೋದ್ರಿಂದ, ನ- ಪ್ರಕೃತಿ ಚಿಕಿತ್ಸೆದೇ ಟ್ರೀಟ್ಮೆಂಟ್ ಆಗಿರೋದ್ರಿಂದ ಆ ನಂಗೆ ಗೊತ್ತಿತ್ತು, ಬೆನಿಫಿಟ್ ಗೊತ್ತಿತ್ತು. ಬಟ್ ನಂಗೆ ಈ ಪ್ರಾಡಕ್ಟ್ ಬಗ್ಗೆ ಅಷ್ಟು ನಾಲೆಜ್ ಇರ್ಲಿಲ್ಲ. ಯೂಸ್ ಮಾಡ್ತಾ ಇದ್ರು, ಸುಮ್ನೆ ಇದ್ದೆ, ರಿಸಲ್ಟ್ ಬಂತಲ್ವಾ. ಆಮೇಲೆ ಆ, ನಮ್ಮ ಇಲ್ಲೇ ಪಕ್ಕದಲ್ಲಿ ರಿಟೈರ್ಡ್ ಟೀಚರ್ ಒಬ್ರಿದ್ದಾರೆ, he is eighty nine years. ಅವ್ರಿಗೆ ಕೊಟ್ವಿ. ಅವ್ರು ಇವಾಗ ಮೊದ್ಲು ನಡ್ಕೊಂಡು ಹೋಗಕ್ ಆಗ್ತಿರ್ಲಿಲ್ಲ, ಆರಾಮಾಗಿ ನಡೀತಿರ್ಲಿಲ್ಲ. ಇವಾಗ ಚೆನ್ನಾಗ್ ಆಚೆ ಈಚೆ ಓಡಾಡ್ತಾರಂತೆ. ಸೊ ಖುಷಿ ಆಯ್ತು. ಆಮೇಲೆ, ಆ, ತಲೆನೋವು ಬರೋದು, ಆ ತುಂಬಾ ತಲೆನೋವು ಅಂದ್ರೆ ಮನೆಗ್ ಬಂದು ನಿದ್ರೆನೆ ಮಾಡ್ಬೇಕು, ಅಷ್ಟು ತಲೆನೋವು ಬರ್ತಿತ್ತು. ಜಸ್ಟ್ ಒಂದು ಹೆಡ್ಗೆ ಬೆಲ್ಟ್ ಕಟ್ಟಿದ್ರೆ ಸಾಕು, ಒಂದು ಫಿಫ್ಟೀನ್ ಮಿನಿಟ್ಸ್ ಅಲ್ಲಿ ತಲೆನೋವು ಕಮ್ಮಿ ಆಗ್ತಿತ್ತು. Yeah, thank you.